ಬರುತ್ತಿದೆ ಗಾಯ, ಮುಗಿಯದು ನಿನ್ನ ವೇಷದ ಜಾಯ. ನೀಯಾರೋ, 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 ನಾಯಾರೋ, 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 ನೀಯಾರೋ, ನೀಯಾರೋ. ಹೀಗೆ ಹೋಗುವೆ, ಯಾರನ್ನು ಎಲ್ಲಿ ಹುಡುಕುವೆ? ಜಗವೇ ಒಂದು ರಣರಂಗ, ಇರಲಿ ನಿನ್ನ ಬಿಗಿ ಸಂಗ, ಬಾರೋ ಬಾರೆ ನನ್ನ ರಾಜ. ರೋಷವೆಂಬ ವಿಷವ ಶಕುನಿಗಳು ಕದ್ದೆಸೆಯುತ್ತಿರುವ ಅಂಧರ ರಾಜದಲ್ಲಿ ಸಾವಿಗೆತ್ತು ಬಯಕಾರದಿಯೇ.
ಏ ಮಿಸ್ಟರ್, ಯಾರು ನೀನು? ಎದುರಿಗೆ ಈ ಶ್ರೀಮಂತ ಕುಮಾರಿ ಬರೋದು ಕಾಣಿಸುತ್ತಲೇ ನಿನ್ನ ಕಣ್ಣಿಗೆ? ಸ್ವಲ್ಪ ದಾರಿ ಬಿಟ್ಟು ನಿಂತುಕೊಂಡು.
ಹೇ, ನೀನು ಶ್ರೀಮಂತ ಕುಮಾರಿ ಆದರೇನೋ, ಮೈಸೂರಿನ ಮಹಾರಾಣಿ ಆದರೇನೋ, ಈ ರೋಡು ನಿಂದ ಎಲ್ಲ ನಿಮ್ಮ ಅಪ್ಪಂದ.
ಏಯ್, ಮೈ ಮೇಲೆ ಕಬರ್ ಇಲ್ಲದೆ ಹದ್ದು ಮೀರಿ ಮಾತನಾಡ್ಬೇಡ. ಏ ಮೂರ್ಖ, ಯಾರೋ ನೀನು?
ದಿನಕ್ಕೊಂದೂರು ತಿರುಗಿ ಕ್ಷಣಕ್ಕೊಂದು ಕೊಲೆ ಮಾಡಿ ಬದುಕುತ್ತಿರುವ ರೌಡಿ ಗುಂಡಾಗಳ ಗುರು ಏ ಸಿಂಧೂರ.
ನೋಡು, ನೀನು ಸಿಂಧೂರನಾದ್ರೂ ಆಗು, ಸೂರ್ಯನಾದ್ರೂ ಆದ್ರು, ಆದ್ರೆ ಮೊದಲು ಸ್ವಲ್ಪ ಹೆಣ್ಣು ಮಕ್ಕಳಿಗೆ ಗೌರವ ಕೊಟ್ಟು ಮಾತಾಡೋದನ್ನು ಕಲಿತ್ಕೋ.
ಗೌರವ? ಮೈ ತುಂಬ ಕಸ ಕಡ್ಡಿ ಹೊಲಸು ತುಂಬಿಕೊಂಡು, ತಾಸಿಗೊಂದು ತರ ಡ್ರೆಸ್, ಡ್ರೆಸ್ಸಿಗೊಂದು ತರ ಚಪ್ಪಲಿ ಹಾಕಿಕೊಂಡು ಸೋಗು ಮಾಡಿ ತಿರುಗುವ ನಿಮ್ಮಂತ ಸೋಗಲಾಡಿಯರಿಗೆ ಈ ಸಿಂಧೂರ ಕೊಡುವ ಮರ್ಯಾದೆ ಅಷ್ಟೇ.
ಓಯ್, ಈ ರೀತಿ ಸೊಕ್ಕಿನಿಂದ ಮಾತನಾಡಿದರೆ ಆ ದೇವರು ನಿನಗೆ ಬುದ್ಧಿಯನ್ನು ಕಲ್ಸೇ ಕಲಿಸುತ್ತಾನೆ.
ಏ ಆ ದೇವರಿಲ್ಲ, ಈ ದೇವರಿಲ್ಲ. ಕಣ್ಣಿಗೆ ಕಾಣುವ ದೇವರೆಂದರೆ ಗದುಗಿನ ಪಂಡಿತ ಪುಟ್ಟರಾಜ ಗವಾಯಿಗಳು. ಆ ನನ್ನ ತಂದೆ ಪುಟ್ಟರಾಜನ ಆಶೀರ್ವಾದ ಈ ಸಿಂಧೂರನ ಮೇಲೆ ಇರುವ ತನಕ ಯಾವ ದೇವರು ನನ್ನನ್ನು ಏನು ಮಾಡಲು ಸಾಧ್ಯವಿಲ್ಲ.
ಆ ದೇವರು ನಿನಗೆ ಶಿಕ್ಷೆ ಕೊಡದೆ ಹೋದ್ರೆ ಏನಾಯ್ತು? ನನ್ನಂತ ಪತಿವ್ರತೆಯರ ಶಾಪ ನಿನಗೆ ತಟ್ಟೆ ತಟ್ಟುತ್ತದೆ.
ಪತಿವ್ರತೆಯರ? ಲೇ ಸುಕನ್ಯಾ, ಕಡ್ಲಿ ಮಟ್ಟಿ ಕಾಶಿಬಾಯಿ ಕತೆ ಓದಿ ತಿಳ್ಕೊಳ್ಳಿ. ಒಂದು ಸತಿ ಸ್ಟೇಷನ್ ಮಾಸ್ತರನ ಮಾತಿಗೆ ಮರಳಾಗದೆ ತನ್ನ ಹೆತ್ತ ಮಗನನ್ನು ತುಂಡು ತುಂಡಾಗಿ ಕತ್ತರಿಸಿ ಚೆಲ್ಲಿದರು. ತನ್ನ ಶೀಲ ಕಳೆದುಕೊಳ್ಳಲಿಲ್ಲ ಆ ಕಡ್ಲಿ ಮಟ್ಟಿ ಕಾಶಿಬಾಯಿ. ಅವಳು ನಿಜವಾದ ಪತಿವ್ರತೆ. ನಿತ್ಯ ಅಕ್ಕಿ ನೆಗಣಿಯರ ಕಾಟ ಸಹಿಸಿಕೊಂಡ ಇಡೀ ರೆಡ್ಡಿ ಕುಲದಲ್ಲಿ ಬಡತನವನ್ನು ನಿವಾರಿಸಿದ ಆ ತಾಯಿ ಹೇಮರೆಡ್ಡಿ ಮಲ್ಲಮ್ಮ ಅವಳು ನಿಜವಾದ ಪತಿವ್ರತೆ. ಬ್ರಹ್ಮ ಲಿಖಿತವನ್ನು ಬದಲಾಯಿಸಿ ಸತ್ತ ಗಂಡನನ್ನು ಮರಣ ಪಡೆದಳಲ್ಲ ಆ ಸತ್ತೂಳ ಸಾವಿತ್ರಿ, ಅವಳು ನಿಜವಾದ ಪತಿವ್ರತೆ. ಅರ್ಧ ಮುರ್ಧ ಬಟ್ಟೆ ಹಾಕಿ ನಮ್ಮಂತ ಹುಡುಗರ ತಲೆ ಕೆಡಿಸುವ ನೀ ಯಾವ ಪತಿವ್ರತೆಯನ್ನೇ? ಹುಚ್ಚು ಹಾದ್ರೆ ಅಲ್ಲೇ.
ಏ ಸಿಂಧು, ನಾನೇನಾದ್ರೂ ಕೋಪಗೊಂಡು ಕೈ ಎತ್ತಿದ್ರೆ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ. ಸುಮ್ಮನೆ ಹೊರಟೋಗ್ಲೇ ಇಲ್ಲಿಂದ.
ಹೊರಟು ಹೋಗಲು ನಾ ಏನು ನಿಮ್ಮಪ್ಪನ ಮನೆಗೆ ಬಂದಿಲ್ಲ ಸುಕನ್ಯಾ. ಸರ್ಪ ಎಡೆ ಬಿಚ್ಚಿದರೆ ನನ್ನ ರಚ್ಚಿ ನೋಡುತ್ತದೆ ತನ್ನ ಶತ್ರುಗಳನ್ನು. ಹುಲಿ ಹಸಿದರೆ ಹಾರುವುದು ತನ್ನ ಬೇಟೆಯ ಶಿಖರದ ಮೇಲೆ. ಬಟ್ ಈ ಸಿಂಧೂರಕ್ಕೆ ಕೆಟ್ಟ ಕೈ ಎತ್ತಿದರೆ ತತ್ತರಿಸುತ್ತಾರೆ ದೇವಾನು ದೇವತೆಗಳು.
ಆಹಾ, ದೇವಾನು ದೇವತೆಗಳನ್ನು ಹೆದರಷ್ಟು ಶೂರನಿರುವೆಯಾ ನೀನು?
ಸೂರ ಸರದಾರರೆಂದು ನಿಮ್ಮಂತ ಸುಕನ್ಯರ ಮುಂದೆ ನಿಂತು ಪೋಜು ಕೊಡುವ ಹರಾಮಕೋರ ನಾನಲ್ಲ. ಈ ಸಿಂಧೂರ ಹಕ್ಕಿಯಂತೆ ರೆಕ್ಕೆ ಬಿಚ್ಚಿದರೆ ಹಾರುವನು ಗಗನಕ್ಕೆ. ಸಿಂಹದ ಸಿಡಿಲು ಮರಿಯಂತೆ ಸಿಡಿದರೆ ಈ ಸೃಷ್ಟಿಯನ್ನೇ ಮುಷ್ಟಿಯಿಂದ ಹಿಡಿದು ಬಿಸಾಕಬಲ್ಲೆ. ಬೆಟ್ಟ ಗುಡ್ಡಗಳನ್ನು ಶಿವನೆತ್ತರಕ್ಕೆ ಎಸೆಯಬಲ್ಲೆ. ಬಟ್ ಈ ಸಿಂಧೂರನನ್ನು ಬಡಿದೆಬ್ಬಿಸುವುದು ಒಂದೇ, ಮಲಗಿದ ಕಡೆ ಸರ್ಪವನ್ನು ಬಡಿದೆಬ್ಬಿಸುವುದು ಒಂದೇ.
ನೋಡು, ನಾನ್ ಯಾರಂತ ತಿಳಿಯದೆ ಅವಿವೇಕಿಯಂತೆ ಮಾತನಾಡಿ ಹಾರಾಡ್ಬೇಡ ನೀನು. ನಮ್ಮ ಅಣ್ಣನ ಹೆಸರು ಕೇಳಿದ್ರೆ ಸಾಕು, ನಿನ್ನಂತ ಸಾವಿರಾರು ಶೂರಗಳು ಸಲಾಂ ಹೊಡೆದು ಶರಣೆನ್ನುತ್ತಾರೆ ನಿನ್ನಂತ ಸರ್ದಾರರು.
ಸಲಾಂ ಅಲೈಕುಂ, ಸಲಾಂ.
ಏ ಸುಕನ್ಯಾ, ಕೆಂಗೆಟ್ಟ ಹುಲಿ ಎಂದರೆ ತಟ್ಟನೆ ನೆನಪಿಗೆ ಬರ್ತದೆ ಈ ಮದನ್ ಕುಮಾರ್ ಕಣವಿ. ಉಚಿತ ಸಾಮೂಹಿಕ ಎಂದರೆ ಶ್ರೀರಾಮುಲು. ಇಂಥ ಮಾನವರಿಗೆ ಸಿಂಧೂರ ಸಲ ಮಾಡುವುದು ಶರಣಾಗುತ್ತಾನೆ ವಿನಃ ನಿನ್ನಂತ ಟಿಂಗಿರಿ ಪಿಲ್ಲಿ ಹಣ್ಣುಗಳಿಗೆ ಸಲ ಮಾಡುವುದು ಶರಣಲ್ಲ.
ನೋಡು ಸಿಂಧೂರ್, ತಿಳಿಯದೆ ತಿಳಿಗೇಡಿಯಂತೆ ಮಾತನಾಡ್ಬಿ. ನನ್ನಂತ ಶ್ರೀಮಂತ ಕುಮಾರಿ ಹೆಣ್ಣನ್ನು ಕಳೆದುಕೊಂಡು ನೀನು ಮರಳಬೇಡ.
ಏ ಸುಕನ್ಯಾ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಎನ್ನುವುದು ಏ ಸಿಂಧೂರನಿಗೆ ಚೆನ್ನಾಗಿ ಗೊತ್ತಾ. ಪರಪುರುಷರನ್ನು ತಲೆ ಎತ್ತಿ ನೋಡುವುದಿಲ್ಲ. ನಿನ್ನನ್ನೇ ಪ್ರೀತಿಸುತ್ತೇನೆ, ನಿನ್ನನ್ನೇ ಮದುವೆ ಆಗುತ್ತೇನೆ ಎಂದು ಮಾತು ಕೊಟ್ಟ ಮರುದಿನವೇ ಮತ್ತೊಬ್ಬನ ಒಂದಿಗೆ ಮಲಗೆ ಮನೆಗೆ ಬರುತ್ತಾರೆ ವಿನಃ ನಿಮ್ಮಂತವರನ್ನು ನಾನು ನಂಬಲು ಅದೆಂದಿಗೂ ಸಾಧ್ಯವಿಲ್ಲ.
ನೋಡು, ನಿನ್ಗೇನಾದ್ರೂ ನನ್ನ ಪ್ರೀತಿ ಮೇಲೆ ಅನುಮಾನವಿದ್ರೆ ಈ ಕ್ಷಣದಲ್ಲೇ ನನ್ನ ಕೈಯಲ್ಲಿ ಕರ್ಪೂರವನ್ನು ಹಚ್ಚಿಕೊಂಡು ನನ್ನ ಪ್ರೀತಿ ಎಂಥದ್ದು ಅಂತ ನಿನಗೆ ನಿರೂಪಿಸಿ ತೋರಿಸ್ತೀನಿ ನಾನು.
ಹೇ ಸುಕನ್ಯಾ, ಕೇಳು ನಿನ್ನ ಪ್ರೀತಿಸುವ ಹುಡುಗಿಯರ ಸೊಬಗಿನ ಸೋಗನ್ನ. ಮೊದಲಿನವನೊಂದಿಗೆ ಕೈಯಲ್ಲಿ ಕರ್ಪೂರ ಹಚ್ಚಿಕೊಂಡ, ಎರಡನೇದವನೊಂದಿಗೆ ಕೆಂಡದ ಬೆಂಕಿಯ ಮೇಲೆ ನಡೆದು, ಮೂರನೇದವನೊಂದಿಗೆ ಉರುಳು ಸೇವೆ ಮಾಡಿಸಿಕೊಂಡ, ನಾಲ್ಕನೇದವನೊಂದಿಗೆ ಬಿಳಿ ಬಾಚರಿನಿಂದ ಹೆಸರು ಬರೆಸಿಕೊಂಡ, ಐದನೇದವನೊಂದಿಗೆ ಕಾದ ಎಣ್ಣೆಯಲ್ಲಿ ಕೈ ಎತ್ತೆ, ಆರನೇದವನೊಂದಿಗೆ ಅಮೆರಿಕದಲ್ಲಿ ಸಟ್ಟಾಗುವ ನಿಮ್ಮಂತ ಬಣ್ಣದ ಹಣ್ಣುಗಳ ಬಲಿಗೆ ಬೀಳಲ ಈ ಸಿಂಧೂರ ಏನು ಬಣ್ಣ ಕುರಿ ಅಲ್ಲ ಸುಕನ್ಯಾ.
ಸಿಂಧೂರ್, ದಯವಿಟ್ಟು ಈ ರೀತಿ ಮಾತನಾಡ್ಬೇಡ. ನೀನು ತಿಳಿದುಕೊಂಡ ಹಾಗೆ ಕ್ಷಣಕ್ಕೊಂದು ಬಣ್ಣ ಬದಲಾಯಿಸುವ ಹೆಣ್ಣು ನಾನಲ್ಲ. ನಿನ್ನನ್ನು ಮನಸಾರೆ ಪ್ರೀತಿ ಮಾಡ್ತಿದ್ದೇನೆ. I love you Sindoor, I love you.
ಹಾಗಾದರೆ ಸುಕನ್ಯಾ, ನಂದೊಂದು ಕಂಡೀಷನ್.
ಏನದು ನಿನ್ನ ಕಂಡೀಷನ್?
ನಿನಗೆ ಭರತನಾಟ್ಯ ಬರುತ್ತದೆಯಾ?
ನೋ, ಇಲ್ಲ.
ಹಾಗಾದರೆ ಡಿಸ್ಕೋ ಡ್ಯಾನ್ಸ್.
ಡಿಸ್ಕೋ ಡ್ಯಾನ್ಸ್ ಯಾಕೆ, ಹಾಡ್ ಸಹ ಹಾಡ್ತೀನಿ ನಾನು.
ಹಾಡು ಹೇಳಿದರೆ ನಾನು ನಿನ್ನನ್ನು ಪ್ರೀತಿಸುತ್ತೇನೆ.
ಆಯ್ತು, ನಿನ್ನಿಷ್ಟದಂತೆ ಹಾಡ್ತೇನೆ ನಾನು.
ಕವಿ ಕಾಳಿದಾಸನ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ.
ಕವಿ ಕಾಳಿದಾಸನ, ಓ ನನ್ನ ಶಾಕುಂತಲೇ. ಕವಿ ಕಾಳಿದಾಸನ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. ಕವಿ ಕಾಳಿದಾಸನ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. ಬೆಳ್ಳೂರ ಮಾಲೆಯಂತೆ ನೀ ನಡೆದು ಬರುವಾಗ, ಬೆಳ್ಳೂರ ಮಾಲೆಯಂತೆ ನೀ ನಡೆದು ಬರುವಾಗ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Man is opposes, but God is disposes. ಕವಿ ಕಾಳಿದಾಸನ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ.
Ram is proposes, but God is disposes. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಹೇ ಹೇ ಲಾ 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 ಲಾ. ಹೇ ಹೇ ಲಾ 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 ಲಾ.
ನಿಮ್ ಇಷ್ಟದಂತೆ ಹಾಡಿದ್ನಲ್ಲ, ಈಗ್ಲಾದ್ರೂ ನನ್ನನ್ನು ಪ್ರೀತಿಸ್ತೀರಾ?
ಸಾರಿ ಸುಕನ್ಯಾ, ಹೆಣ್ಣೆಂದರೆ ನನ್ನ ದೃಷ್ಟಿಯಲ್ಲಿ ತಿಂಡಿ ತೀರಿಸಿಕೊಂಡು ತಿಂದು ಬಿಸಾಕುವ ಸಿಪ್ಪೆಯಲ್ಲ. ಹೆಣ್ಣು ಈ ಜಗದ ಕಣ್ಣೆಂದು ತಿಳಿದವನು ಏ ಸಿಂಧೂರ.
ಮೆಚ್ಚಿದೆ ಸಿಂಧೂರ, ಮೆಚ್ಚಿದೆ ಈ ನಿನ್ನ ದೃಢವಾದ ಮನಸ್ಸಿಗೆ. ಈಗಿನ ಕಾಲದಲ್ಲಿ ಒಂದು ಹೆಣ್ಣು ಮಕ್ಕಳು ಒಂದು ಗಂಡನ ಹಿಂದೆ ಬಿದ್ರೆ ಸಾಕು, ಅವಳನ್ನು ಏನೋ ಯಾಮಾರಿಸಿ ಅವಳ ಶೀಲದ ಮೇಲೆ ಕಣ್ಣು ಹಾಕ್ತಾರೆ. ಅಂತದ್ರಲ್ಲಿ ನಾನಾಗ್ಲಿ ನಿನ್ನ ಬಳಿ ಬಂದ್ರು ನನ್ನನ್ನು ತಿರಸ್ಕರಿಸಿದೆಯಲ್ಲ, ಮೆಚ್ಚಿದೆ ಈ ನಿನ್ನ ಧೀರತನಕ್ಕೆ.
ನಿನ್ನ ಹೊಗಳಿಕೆ ಮಾತು ಸಾಕು ಸುಕನ್ಯಾ, ಹೊತ್ತು ಮುಳುಗುವುದರೊಳಗಾಗಿ ಮನೆ ಸೇರಿಕೋ. ರೇಪು, ಮರ್ಡರು, ಲವ್ ಗಿವ್ ಅವುಗಳನ್ನೆಲ್ಲ ನನ್ನ ಓಲ್ಡ್ ಸ್ಟೇಷನ್ನಲ್ಲಿ ನಾನು ಮಾಡಿ ಮುಗಿಸಿದ್ದೇನೆ.
ಸರಿ, ಹಾಗಾದ್ರೆ ನಾನಿನ್ನು ಬರುತ್ತೇನೆ.
ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ರುದ್ರನ ಮೂರನು ಕನ್ನಡ ಕದನಿಯ ದೃಷ್ಟಿಯಾದ ನಡೆಯ ದೈವ ಎಲ್ಲೋ ನಾನಿರುವೆ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ಹಾ ಗದ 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 ಗುಡು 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 ವೀರಭದ್ರ ವೀರಭದ್ರ.
ನಾಳೆ ಬ್ಯಾಂಕಿನಿಂದ ಹಣ ತರುತ್ತಿರುವ ಚಕ್ರವರ್ತಿ ಹಣ ಗಗನಕ್ಕೆ ಹಾರಿ ಅವನ ಪ್ರಾಣ ಪಾತಾಳ ಸೇರಲೇಬೇಕು. ಚಕ್ರವರ್ತಿ ಈ ಸಿಂಧೂರ ಮಾಡುವ ಕಾರ್ಯಕ್ಕೆ ಬಿರುಗಾಳಿ ಅಡ್ಡಿ ಬರಲಿ. ಈ ಸೃಷ್ಟಿಯೇ ಪ್ರಳಯವಾಗಿ ಬೆಂಕಿ ಮಳೆಗೈದರು ಚಿಂತೆಯಿಲ್ಲ. ಮುಂದಿಟ್ಟ ಹೆಜ್ಜೆಯನ್ನು ಹಿಂದೆ ಇಡುವುದು ಈ ಸಿಂಧೂರಿನ ವಂಶದಲ್ಲಿ ಬಂದಿಲ್ಲ, ಮುಂದೆ ಬರೋದು ಇಲ್ಲ. ಗರುಡ ಗರಿ ಬಿಚ್ಚಿದರೆ ಹಾರುವುದು ಗಗನಕ್ಕೆ, ಹುಲಿ ಗರ್ಜಿಸಿದರೆ ನಡುಗುತ್ತದೆ ಬೆಟ್ಟ ಆದರೆ ಈ ಸಿಂಧೂರ ಗುಡುಗು ಹೊಡೆದರೆ ತತ್ತರಿಸುತ್ತದೆ ಆಕಾಶ, ನಡುಗುತ್ತದೆ ಭೂಮಿ.
ಯಾರಿವನು ಈ ಮನ್ಮಥನು? ಯಾರಿವನು ಈ ಮನ್ಮಥನು? ವೀರರಲ್ಲಿ ವೀರ, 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 ಶೂರರಲ್ಲಿ ಶೂರ, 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 ಶೂರ. ಯಾರಿವನು ಈ ಮನ್ಮಥನು?